ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಶಾಂತಿ ರಂಗನಾಥ್ ಅವ್ರಿಗೆ ಹಾಲು ತೊಗೊಂಡು ಬರ್ತಾಳೆ. ರೀ ತಗೊಳ್ರಿ ಹಾಲು ಕುಡೀರಿ. ಅರೆ ಮಾತ್ರೆ ಬಾಕ್ಸ್ ಇತ್ತಲ್ಲ ಎಲ್ರಿ ಇಲ್ಲಿ? ಅಯ್ಯೋ ಮೀನಾ ಆಗಲೇ ಮಾತ್ರೆ ಕೊಟ್ಟೋದ್ಲು. ಕೊಟ್ಟೋದ್ಲಾ? ತಗೊಳ್ಳಿ ಕುಡೀರಿ. ಅಯ್ಯೋ ನಂಗೆ ಹಾಲು ಬೇಡ ಕಣೆ, ಇವತ್ತು ನೀನೇ ಕುಡ್ಕೊಳ್ಳೆ. ಬೇಡವಾ, ಸರಿ ಆಯಿತು ಅಂತ ಹೇಳಿ ಕುಡಿದು ಮಲ್ಕೋತಾ ಇರ್ತಾಳೆ. ಸೂರ್ಯ ಮೀನಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಹಾಗೆ ಮಲ್ಕೊಂಡು ಒದಾಡ್ತಾ ಇರ್ತಾನೆ. ಮೀನಾ ಬರ್ತಾಳೆ. ಹಾಂ ಬಂದ್ಯಾ, ಬರಮ್ಮ ಬಾ ಕೂತ್ಕೊ ಅಂತ ಹೇಳಿದಾಗ, ಅಯ್ಯೋ ರೀ ಆಗಲೇ ನೀವೇನೋ ಹೇಳಬೇಕು ಅಂತ ಬಂದ್ರಿ, ನಾನು ನೋಡಿದ್ರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಹೌದಮ್ಮ ಹೌದು, ನೀವು ತುಂಬ ಬ್ಯುಸಿಗಳಿರ್ತೀರ ಕಣಮ್ಮ, ಚೋಚೋ ಬಾತು ಖಾರ ಬಾತು ಮಾಡಬೇಕಿದ್ರೆ ನಮ್ಮ ಮಂಕಿ ಬಾತೆಲ್ಲನೂ ಎಲ್ಲಮ್ಮ ಕೇಳ್ತೀರಾ? ಅಯ್ಯೋ ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ನೋಡು ನಿನಗೋಸ್ಕರ ನಾನು ಏನೋ ಸರ್ಪ್ರೈಸ್ ತಂದಿದ್ದೀನಿ, ಆಮ್ ಬೀಮ್ ಬುಷುಕ್ ಅಂತ ಹೇಳಿ ಮಂತ್ರ ಹೇಳ್ಕೊಂಡು ಅದೀಮ್ ತೆಗಿಯಮ್ಮ. ಹೌದಾ ಎಲ್ಲಿ ತೋರಿಸಿ, ಏ ಮಂತ್ರ ಹೇಳಮ್ಮ ಹೇಳ್ಕೊಟ್ನಲ್ಲ ಅಂತ ಹೇಳಿದಾಗ ಆಮ್ ಬೀಮ್ ಬುಷುಕ್ ಅಲ್ವಾ, ಹಾಂ ಸರಿ ಆಯಿತು ಅಂತ ಹೇಳಿ ತೆಗಿತಾಳೆ. ಆಗ ಅಯ್ಯೋ ಹಲ್ವಾ ಅಂತ ಹೇಳಿ ತೆಗ್ದು ಓಪನ್ ಮಾಡ್ಕೊಂಡು ತಿನ್ನೋದಕ್ಕೆ ಹೋಗ್ತಾ ಇರ್ತಾಳೆ. ತಡಿ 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 ಮೀನಮ್ಮ, ಕರ್ಪೂರದ ಗೊಂಬೆ ಥರ ಕಾಣಿಸ್ತೀಯಾ, ತಡಿ ಅಲ್ಲಿ ಇನ್ನೊಂದೇನೋ ಇದೆ ತೆಗೆದು ನೋಡು. ಹೈ ಮಲ್ಲಿಗೆ ಹೂವು, ಹೌದು ಮಲ್ಲಿಗೆ ಹೂವು, ಇದಿರಬೇಕಾಗಿರೋ ಜಾಗ ಇದೆಲ್ಲ, ಕೊಡು ತಿರುಗು ಆ ಕಡೆ ಹತ್ರ ಬಾ ಅಂತ ಹೇಳಿ ಹೂ ಮುಡಿಸ್ತಾನೆ. ಕರ್ಪೂರದ ಗೊಂಬೆ ಥರನೇ ಇದೆಯಾ ಅಂತ ಹೇಳಿ ದೃಷ್ಟಿ ತೆಗಿತಾ ಇರ್ತಾನೆ. ಆ ಇದು ಹಲ್ವಾ ಅಂತ ಹೇಳಿ ತಿನ್ಸೋದಕ್ಕೆ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಶ್ರುತಿ ಬಂದುಬಿಡ್ತಾಳೆ. ಆಗ ಈ ಶ್ರುತಿ ಏನಿದು ಇಷ್ಟೊತ್ತಲ್ಲಿ ಅಂತ ಹೇಳಿದಾಗ, ಅದು ನನಗೆ ತುಂಬ ಹೊಟ್ಟೆ ಹಸುವಾಗಿತ್ತು, ಅದಕ್ಕೆ ವೆಜ್ ಬಿರಿಯಾನಿ ಆರ್ಡರ್ ಮಾಡಿದ್ದೆ, ನೀವು ತಿಂತೀರಾ ಬನ್ನಿ ಅಂತ ಹೇಳಿದಾಗ, ಅಯ್ಯೋ ಇಲ್ಲಪ್ಪ ನಂಗೆ ಅರಗಿಸ್ಕೊಳ್ಳೋದು ಕಷ್ಟ ಆಗುತ್ತೆ, ನಂಗೆ ಬೇಡ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಶ್ರುತಿ ಬಂದು ತಟ್ಟೆಗೆ ಹಾಕೊಂಡು ತಿಂತಾ ಇರ್ತಾಳೆ. ಈ ಕಡೆ ಶಾಂತಿಗೆ ಎಚ್ಚರ ಆಗುತ್ತೆ, ನೀರು ಕುಡಿಯೋದಕ್ಕೆ ಅಂತ ಹೇಳಿ ಎದ್ದೇಳ್ತಾಳೆ. ಅಯ್ಯೋ ದರಿದ್ರದೋಳು, ಸೋಂಬೇರಿ ಅಂದರೆ ಸೋಂಬೇರಿ, ನೀರು ತುಂಬಿಡೆ ಅಂತ ಹೇಳಿ ಸಾವಿರ ಸಲ ಬೊಗಳುತ್ತೀನಿ, ಆದ್ರೂ ನೀರು ತುಂಬಿಡೋದು ಕಷ್ಟ ಅಂತ ಹೇಳಿದಾಗ, ಅಯ್ಯೋ ಅವಳಿಗೆ ಯಾಕೆ ಸೋಂಬೇರಿ ಅಂತ ಹೇಳ್ತೀಯ, ಒಂದು ಬಾಟ್ಲು ನೀರು ತಂದು ಕುಡ್ಕೋದಕ್ಕಾಗೋದಿಲ್ವ ನಿನಗೆ, ಹೋಗಿ ತುಂಬ್ಕೊ ಬಗ್ಗೆ, ಆಯಿತು ತುಂಬ್ಕೊಂಬರ್ತೇನೆ ಅಂತ ಹೇಳಿ ಎದ್ದು ಬರ್ತಾ ಇರ್ತಾಳೆ. ಈ ಕಡೆ ಶ್ರುತಿ ಬಿರಿಯಾನಿ ತಿಂತಾ ಇರ್ತಾಳೆ. ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಅವ್ರು ಹೋಗಲಿ ಅಂತ ಹೇಳಿ. ಬಂತಿದ್ದಂಗೆ ಶಾಂತಿ ತಿಂತಾ ಇರೋದು ನೋಡಿ, ಅಯ್ಯೋ ಇದೇನಮ್ಮ ಶ್ರುತಿ ಇಷ್ಟೊತ್ತಲ್ಲಿ ತಿಂತಾ ಇದೆಯಾ ಅಂತ ಹೇಳಿದಾಗ, ಹೌದತ್ತೆ ನನಗೆ ಯಾಕೋ ವೆಜ್ ಬಿರಿಯಾನಿ ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು, ಅದಕ್ಕೆ ಆರ್ಡರ್ ಮಾಡ್ಕೊಂಡ್ಬಿಟ್ಟೆ, ನೀವು ತಿಂತೀರಾ? ಅದು ಯಾಕೋ ನನಗೆ ಈ ಥರ ಗಮ್ ಅಂತ ಇರೋ ತಿಂಡಿ ಕಂದ್ಬಿಟ್ರೆ ತಿನ್ನಬೇಕು ಅನ್ಸುತ್ತಮ್ಮ. ಅಯ್ಯೋ ಅದಕ್ಕೇನತ್ತೆ ಇನ್ನೂ ಬೇಜಾನಿದೆ, ಬನ್ನಿ ಕೂತ್ಕೊಳ್ಳಿ ತಿನ್ನಿ ಅಂತ ಹೇಳಿದಾಗ, ಇದೆಲ್ಲ ಹಾಕೊಂಬಿಡ್ಲಾ? ಹ್ಞೂ ಹಾಕೊಳ್ಳಿ ಅತ್ತೆ, ನಿಮ್ಗೆ ಬೇಡವಾ? ಸಾಕು ಸಾಕು ನಂಗೆ ಇಷ್ಟೇ ಸಾಕು. ಹೌದಾ, ಅಯ್ಯೋ ನನಗಂತೂ ತುಂಬ ಚೆನ್ನಾಗಿದೆಯಮ್ಮ ಅಂತ ಹೇಳಿ ಚೆನ್ನಾಗಿ ತಿಂದ್ಬಿಡ್ತಾರೆ. ಅತ್ತೆ ನಂದಂತೂ ಆಯಿತು ನಾನು ಅಂತ ಹೇಳಿದಾಗ, ಅಯ್ಯೋ ಬಿಡಮ್ಮ ನಾನೇ ಎತ್ತಿರ್ತೀನಿ. ಹೌದಾ thanks ಅತ್ತೆ ಅಂತ ಹೇಳಿ ಬಿಟ್ಟೋಗ್ತಾಳೆ. ಅಲಾ ಇವಳ ಒಂದೇ ಒಂದು ಸಲ ಒಂದು ಮಾತಿಗಾದ್ರೂ ಬಿಡತ್ತೆ, ನಾನೇ ಎತ್ತಿರ್ತೀನಿ ಅಂತ ಅಂದ್ಲೇ ಇಲ್ವಲ್ಲ, ಇಡು ಅಂದ ತಕ್ಷಣ ಇಟ್ಟು ಹೊರಟೇ ಬಿಟ್ಲು ಅಂತ ಹೇಳಿ ಅನ್ಕೋತಾ ಇರ್ತಾಳೆ. ಅದಾದಮೇಲೆ ಶಾಂತಿ, ಇದನ್ನೆಲ್ಲ ನಾನೇ ಎತ್ತಿಡ್ಬೇಕಾ? ಮೀನಾ ನಂದು ಊಟ ಆಯಿತು ಕಣೆ, ಬಾಯಿ ಪ್ಲೇಟ್ ಎತ್ತಿಡು. ಮೀನಾ ಮಲ್ಕೊಂಡು ಗೊರಕೆ ಹೊಡಿತಾ ಇದ್ದಾಳೆ, ನಾನು ಬರಲಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಬೇಡ ಬಿಡಪ್ಪ ನಾನೇ ಎತ್ತಿಡ್ತೀನಿ ಅಂತ ಹೇಳಿ ಎತ್ತಿಟ್ಟು ಪ್ಲೇಟೆಲ್ಲ ತೊಳೆದ್ಬಿಟ್ಟು ಹಾಗೆ ನೀರು ತೊಗೊಂಡು ರೂಮಿಗೆ ಬರ್ತಾಳೆ. ಅಲ್ಲ ಕಣೆ, ನೀರು ತರೋದಕ್ಕೆ ನೀನು ಮ ಅಡುಗೆ ಮನೆಗೆ ಹೋಗಿದ್ಯಾ ಅಥವಾ ಮೈಸೂರಿಗೆ ಹೋಗಿದ್ಯಾ? ಅಯ್ಯೋ ಅಡುಗೆ ಮನೆಗೆ ಹೋಗಿದ್ದೆ ಕಣ್ರಿ, ಅಲ್ಲಿ ನೋಡಿದ್ರೆ ಶ್ರುತಿ ವೆಜ್ ಬಿರಿಯಾನಿ ತಂದು ತಿಂತಾ ಇದ್ಲು, ಅತ್ತೆ ತಿನ್ನಿ ಅತ್ತೆ ಅಂತ ಬಲವಂತ ಮಾಡಿದ್ಲು, ತಿನ್ಕೊಂಡು ಬಂದೆ ರೀ ಅಷ್ಟೇ ಅಂತ ಹೇಳಿದಾಗ, ಲೇ ಅವಳಿನ್ನೂ ವಯಸ್ಸಿನ ಹುಡುಗಿ ಕಣೆ, ತಿಂತಾಳೆ ಅರಗಿಸ್ಕೋತಾಳೆ, ಆದರೆ ನೀನು ಈ ವಯಸ್ಸಲ್ಲಿ ಅದೆಲ್ಲ ಬೇಕೇನೆ?
ಅಯ್ಯೋ ಯಾಕ್ರಿ ಹಾಗಂತ ಇದ್ದೀರಾ, ನನಗೇನು ಮಹಾ ವಯಸ್ಸಾಗಿರೋದು, ನನ್ನನ್ನು ಅಡುಗೆ ಮನೆಯಲ್ಲಿರೋ ಗ್ರೈಂಡ್ರನ್ನು ಒಟ್ಟಿಗೆ ನಿಲ್ಲಿಸಿದ್ರೆ ಸುತ್ತಿದ್ರೆ ಅದಕ್ಕಿಂತ ಹತ್ತು ಸುತ್ತು ನಾನೇ ಜಾಸ್ತಿ ಸುತ್ತೋದು ಗೊತ್ತಾ ಅಂತ ಹೇಳಿ ಹೇಳ್ತಾಳೆ. ನೋಡಿದ್ರಿಂದ್ರಿ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಲ್ವಾ ಅಂತ ಹೇಳಿದಾಗ ಗೊರಕೆ ಹೊಡೆಯೋ ಥರ ನಾಟಕ ಮಾಡ್ತಾ ಇರ್ತಾನೆ. ಹೌದೌದು, ನನಗೇನಾದರೂ ಚೆನ್ನಾಗಿದ್ದೀನಿ ಅಂತ ಹೊಗಳ್ಬಿಟ್ರೆ ಸಾಕು, ಇವ್ರಿಗೆ ಬರಬಾರದು ನಿದ್ದೆ ಎಲ್ಲ ಬಂದ್ಬಿಡುತ್ತೆ, ಬಿದ್ಕೊಳ್ಳಿ ಅಂತ ಹೇಳಿ ಮಲ್ಕೋತಾಳೆ. ಅದಾದಮೇಲೆ ಇವರಿಬ್ಬರು ಕೂಡ ಹಲ್ವ ತಿನ್ನೋದಕ್ಕೆ ಅಂತ ಹೇಳಿ ಹಲ್ವನ್ನ ತೆಗಿತಾ ಇರ್ತಾರೆ. ಅಷ್ಟರಲ್ಲಿ ರೀ ಇರಿ, ಕೈಯೆಲ್ಲ ಅಂಟಂಟಾಗುತ್ತೆ, ನಾನು ಹೋಗಿ ಒಂದು ಪ್ಲೇಟಿಗೆ ಹಾಕೊಂಡು ಬರ್ತೀನಿ ಅಂತ ಹೇಳಿ ಹಲ್ವ ತೊಗೊಂಡು ಬಂದು ಡೈನಿಂಗ್ ಟೇಬಲ್ ಮೇಲಿಟ್ಟು ಪ್ಲೇಟ್ ನೋಡ್ತಾಳೆ. ತೊಳೆದಿರೋದೆಲ್ಲ ಚೆನ್ನಾಗಿ, ಇದೇನಿದು ಯಾರೋ ತಿಂದ್ಬಿಟ್ಟು ಸರಿಯಾಗಿ ತೊಳೆದೇ ಇಲ್ವಲ್ಲ ಅಂತ ಹೇಳಿ ತೊಳ್ಕೊಂಡು ಬರೋದಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಮನೋಜ ಅಯ್ಯೋ ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳಿ ಬರ್ತಾನೆ. ಡೈನಿಂಗ್ ಟೇಬಲ್ ಬಂದ ಮೇಲೆ ಬಂದು ನೋಡಿದ್ರೆ ಹಲ್ವ ಇರುತ್ತೆ. ಐ ಹಲ್ವಾ ಇಟ್ಟಿದ್ದಾರೆ, ರೋಹಿಣಿ ರೋಹಿಣಿ ಅಂತ ಹೇಳಿ ಕೂಗ್ತಾನೆ. ಮೀನಾ ಪ್ಲೇಟ್ ತೊಳ್ಕೊಂಡು ಬರ್ತಿದ್ದಳು, ಹಾಗೆ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾಳೆ. ರೋಹಿಣಿ ನೋಡಿಲಿ ಹಲ್ವಾ ಇದೆ ತಗೋ ತಿನ್ನು. ಅಯ್ಯೋ ಬೇಡ ಮನೋಜ್, ನಾನು ಡಯಟಲ್ಲಿದ್ದೀನಿ. ಅಯ್ಯೋ ತಿನ್ನು ಮನೋಜ್, ತಿನ್ನು ರೋಹಿಣಿ ಪ್ಲೀಸ್, ನೀನು ಗಂಡ ಕೊಡ್ತಾ ಇರೋದಲ್ವಾ ಅಂತ ಹೇಳಿ ಇಬ್ಬರು ತಿಂತಾರೆ. ಅದಾದಮೇಲೆ ಬಾ ಕೈ ತೊಳ್ಕೊಂಡು ಬರೋಣ ಅಂತ ಹೇಳಿ ಅಡುಗೆ ಮನೆಗೆ ಬರ್ತಾರೆ. ಮೀನಾ ಬಚ್ಚಿಟ್ಕೋತಾಳೆ. ಅದಾದಮೇಲೆ ಕೈ ತೊಳ್ಕೊಂಡು ಬಂದು ಆ ಹಲ್ವಾದ ಬಾಕ್ಸ್ನ ತಗೊಂಡು, ಆ ರೋಹಿಣಿ ಇದನ್ನು ನಾಳೆ ತಿನ್ನೋಣ, ಬೆಳಗ್ಗೆ ತಿನ್ನೋಣ, ನಿನಗೆರಡು ನನಗೆರಡು ಆಯಿತಾ ಅಂತ ಹೇಳಿದಾಗ ಸರಿ ಆಯಿತು ಬನ್ನಿ ಅಂತ ಹೇಳಿ ಕರ್ಕೊಂಡೋಗಿ ಮಲ್ಕೋತಾರೆ. ಈ ಕಡೆ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಹಾಗೆ ಮುಖ ಮುಖ ನೋಡ್ಕೋತಾ ಇರ್ತಾರೆ. ಹಲ್ವ ಎಲ್ಲ ಮುಂಡ ಮೋಚ್ ಹೋಯ್ತು, ಎಲ್ಲಾನು ಇವನೇ ತಿನ್ಕೋಬಿಟ್ಟ, ಈಗೇನಾದರೂ ನಾನು ಹಲ್ವ ಯಾಕೋ ತಿಂದೆ ಅಂತ ಕೇಳಿದ್ರೆ ಮನೆಯಲ್ಲಿ ಕುರುಕ್ಷೇತ್ರನೇ ಆಗ್ಬಿಡುತ್ತೆ. ಅವತ್ತು ಬೇರೆ ಆ ಯಮ್ಮ ತಂದಿರೋ ಮಸಾಲೆ ದೋಸೆ ತಿಂದ್ಬಿಟ್ಟಿದ್ದೀನಿ, ಈಗ ಹಲ್ವ ತಿಂದೆ ಅಂತ ಕೇಳ್ಬಿಟ್ರೆ ಇನ್ನೇನು ನನ್ನ ಕತೆ ಮುಗಿದೋಯ್ತು, ಏನಪ್ಪ ನನ್ನ ಕಷ್ಟ ಅಂತ ಹೇಳಿ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಮೀನನ್ನು ಕೂಡ ಹಾಗೆ ಮಲ್ಕೋತಾ ಇರ್ತಾಳೆ. ಆಮೇಲೆ ಇವನು ಒದ್ದಾಡ್ತಾ ಇರ್ತಾನೆ. ಮೀನಾ ಮಲ್ಕೊಳ್ದೆ ಹಾಗೆ ನೋಡ್ತಾ ಇರ್ತಾಳೆ. ಅಯ್ಯೋ ಈ ಅಮ್ಮ ಬೇಡ ಮಲ್ಕೊಂಡ್ಬಿಟ್ಟಿದೆ ಅಂತ ಹೇಳಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ತಿರುಗಿ ನೋಡ್ತಾಳೆ. ಆಗ ಐ ಮಲ್ಗಿಲ್ಲ ಕಳ್ಳಿ, ನಿನ್ಗೆ ಇನ್ನೂ ತಾಚಿ ಬಂದಿಲ್ವಾ, ನಮ್ಮ ಯಜಮಾನಪ್ಪ ಮಲಗಿರಲ್ವಾ, ನನಗೆ ಹೇಗೆ ನಿದ್ದೆ ಬರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೀನಮ್ಮ, ಇನ್ನು ಮುಂದೆ ನಾನು ಮನೆಗೆ ಏನೂ ತರೋದಿಲ್ಲ, ಎಲ್ಲನೂ ನಿನಗೆ ಹೊರ್ಗಡೆನೇ ಕರ್ಕೊಂಡೋಗಿ ನೀನು ಎಲ್ಲಿ ಕೇಳ್ತೀಯ ಅದನ್ನೆಲ್ಲ ತಿನ್ಸ್ಕೊಂಡು ಕರ್ಕೊಂಡು ಬರ್ತೀನಿ ಆಯಿತಾ ಅಂತ ಹೇಳಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಇಷ್ಟರಲ್ಲಿ ಶಾಂತಿಗೆ ನಿದ್ದೆ ಬರ್ತಾ ಎದ್ದೇಳ್ತಾಳೆ. ಹುಳಿ ತೆಗ್ ಬಂದಿರುತ್ತೆ, ಎದೆಲ್ಲ ಉರಿತಾ ಇರುತ್ತೆ. ಅಯ್ಯೋ ಎದೆ ಉರಿತಾ ಇದೆ, ಸಂಕಟ ಸುಸ್ತಾಗ್ತಾ ಇದೆಯಲ್ಲಪ್ಪ, ಓಪ ಓಪ್ ಅಂತ ಹೇಳಿ ತೆಗ್ತಾ ಇರ್ತಾಳೆ. ಲೇ ಇದೇನೇ ಇದು, ಹುಳಿ ನೀರು ಗಂಟ್ಲಲ್ಲಿ ಸಿಗಾಕೊಂಡಿದೆ, ಆಗಲೇ ಹೇಳ್ದೆ ತಿನ್ಬೇಡ ತಿನ್ಬೇಡ ಕಣೆ ಅಂತ ಹೇಳಿ, ನಾನು ಇನ್ನೂ ಯೌವನವತಿ, ನಂಗೆ ವಯಸ್ಸಾಗಿಲ್ಲ ಅಂತ ಹೇಳಿ ಗಂಟು ಪೂರ್ತಿ ಎಲ್ಲ ಮುಕ್ಕು ಬಂದಿದೆಯಲ್ಲ ಅದಕ್ಕೆ ಹೀಗಾಗಿರೋದು, ಹೋಗಿ ಒಂದೆರಡು ಲೋಟ ಬಿಸಿನೀರು ಕುಡಿದು ವಾಕ್ ಮಾಡಿ ಹೋಗೆ ಅಂತ ಹೇಳಿ ಹೇಳ್ತಾರೆ. ಆ ಸರಿ ಆಯ್ತು ರೀ ಅಂತ ಹೇಳಿ ಎದ್ದು ರೂಮಿಂದ ಆಚೆ ಹೋಗ್ತಾ ಇರ್ತಾಳೆ. ಎಲ್ಲೇ ಹೋಗ್ತಾ ಇದೆಯಾ, ಮಕ್ಕಳು ಮಲ್ಕೊಂಡಿದ್ದಾರೆ ಅಲ್ಲಿ, ಇಲ್ಲೇ ಓಡಾಡೆ. ಅಯ್ಯೋ ನನಗೆ ಇಲ್ಲೆಲ್ಲ ವಾಕ್ ಮಾಡಿದ್ರೆ ಆಗಲ್ಲ ರೀ, ನಾನು ಹೊರ್ಗಡೆನೇ ಹೋಗ್ತೀನಿ ಅಂತ ಹೇಳಿ ವಾಕ್ ಮಾಡೋದಕ್ಕೆ ಅಂತ ಹೇಳಿ ಹೊರಗಡೆ ಹೋಗ್ತಾಳೆ. ಅಷ್ಟರಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ರೊಮ್ಯಾನ್ಸ್ ಮಾಡೋದಕ್ಕೆ ಅಂತ ಹೇಳಿ ಹಾಗೆ ಮುಖದ ಹತ್ರ ಮುಖ ತಂದಿರ್ತಾರೆ. ಅಷ್ಟರಲ್ಲಿ ಇವಳು ಹೋಗ್ಬಿಡ್ತಾಳೆ. ಅಯ್ಯೋ ಅಯ್ಯಪ್ಪ ಅಯ್ಯಪ್ಪ ಅಂತ ಹೇಳಿ ಇಬ್ಬರು ಹೊಚ್ಕೊಂಡು ಮಲ್ಕೊಂಡ್ಬಿಡ್ತಾರೆ. ಅಯ್ಯೋ ಏನಪ್ಪ ಇದು ಹಿಂಗಾಗೋಯ್ತಲ್ಲ ಅಂತ ಹೇಳಿ ವಾಕ್ ಮಾಡ್ತಾನೆ ಇರ್ತಾಳೆ. ಅದಾದಮೇಲೆ ಮೀನಾ ಎದ್ದು ಬರ್ತಾಳೆ. ಯಾಕತ್ತೆ ಏನಾಯಿತು? ಏ ಯಾಕೆ ಏನಾಯ್ತೆ? ಅಲ್ಲ ಅತ್ತೆ ನಿದ್ದೆ ಬರಲಿಲ್ವಾ? ನನ್ನ ನಿದ್ದೆ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ ಕಣೆ, ಹೋಗೆ ಎರಡು ಲೋಟ ಬಿಸಿನೀರು ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಾಳೆ. ಏನಾಯಿತು, ಯಾಕೆ ಶಾಂತಮ್ಮ ಹಿಂಗೆ ಬಂದಿದ್ದೀರಾ ಸಕ್ಕರೆ ಅಂತ ಹೇಳಿದಾಗ, ಯಾಕಪ್ಪ ಏನಾಯಿತು, ನಾನು ವಾಕ್ ಮಾಡಿದ್ರೆ ನಿನಗೇನು ಕಷ್ಟನಾ, ನನಗೆ ನಿದ್ದೆ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಅಂತ ಹೇಳಿದಾಗ, ನಿನ್ನ ನೀನೇನಾದರೂ ಟ್ರಾಫಿಕ್ ಜಾಮಲ್ಲಿ ನಿದ್ದೆ ಸಿಕ್ಕಾಕೊಂಡ್ರೆ ನಮ್ಮ ಜೀವನಕ್ಕೆ ಸಿಗ್ನಲ್ ಬೀಳುತ್ತೆ. ಯಾಕೆ ಏನು ಸಿಗ್ನಲ್ ಬೀಳುತ್ತೆ? ನಿನ್ನ ಕಷ್ಟ ನಿನಗೆ, ನಮ್ಮ ಪರಿಸ್ಥಿತಿ ನಮಗೆ ನಡೆದೋಗ್ತಾ ಇದೆ ಅಂತ ಹೇಳಿ ಹೇಳಿದಾಗ, ಏನಾಗ್ತಾ ಇದೆ ನಿನಗೆ ಅಂತ ಹೇಳಿದಾಗ, ಏನೂ ಆಗ್ತಾಯಿಲ್ಲ, ತಾವು ನಡೆದಾಡಿ ನಡೆದಾಡಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಬೆಳಗಾಗ್ಬಿಡುತ್ತೆ. ಶಾಂತಿಗಿನ್ನ ಹಾಗೆ ಉಳಿತೆಗೂ ಎದೆ ಉರಿ ಎಲ್ಲ ಇರುತ್ತೆ. ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಸ್ತೂರಿ ಕೂಡ ಬಂದು ಹಿಂದ್ಗಡೆ ಬೆನ್ನಿಗೆ ಹೊಡಿತಾ ಇರ್ತಾಳೆ. ಅಯ್ಯೋ ಇದೇನಪ್ಪ ಇದೆಲ್ಲ ಉರಿತಾ ಇದೆ, ನನ್ನ ಪ್ರಾಣ ಯಮಲೋಕಕ್ಕೆ ಹೋಗಿ ಬರಲಾ ಆಮೇಲೆ ಬರಲಾ, ಇವಾಗ ಬರಲಾ ಆಮೇಲೆ ಬರಲಾ ಅಂತ ಕೇಳ್ತಾ ಇದೆ ಕಣೆ ಕಸ್ತೂರಿ, ಬೇಕು ಬೇಕು ಅಂತಲೇ ಹೊಡಿತಾ ಇದೆಯೇನೆ ಅಂತ ಹೇಳಿದಾಗ, ಹೇಳ್ದೆ ಹೇಳ್ದೆ ಕಣೆ ನಿನಗೆ ಎಷ್ಟು ಬೇಕು ಅಷ್ಟು ತಿನ್ನು ಅಂತ ಹೇಳ್ಬಿಟ್ಟು ಮೂರು ಸೇರು ಅಕ್ಕಿ ಅನ್ನ ಸಿಕ್ತು ಅಂತ ಹೇಳಿ ಗಂಟ್ಲು ಬಿರಿಯೋವರೆಗೂ ನುಂಗಿ ಗಡತ್ತಾಗಿ ಬಾರಿಸ್ ಬಂದು ಕೂತಿದೆಯಲ್ಲ ಅನ್ಭವಿಸು ಮುಂಡೆದೆ ಅಂತ ಹೇಳಿ ಬೈತಾರೆ. ಆಗ ಶ್ರುತಿ, ಏನು ಶ್ರುತಿ ನೀನಾದರೂ ಗೊತ್ತಾಗಬೇಕಲ್ವಾ ಅಮ್ಮಂಗೆ ತಿನ್ನಿಸ್ಬಾರ್ದು ಅಂತ ಹೇಳಿ. ಅಯ್ಯೋ ರವಿ ನನಗೆ ಯಾಕೆ ಬೈತಾ ಇದೆಯಾ, ನಾನೇನು ಅವ್ರಿಗೆ ಕೈ ತುತ್ತು ಮಾಡಿ ತಿನ್ನಿಸ್ಲಿಲ್ಲ, ನಾನು ಸ್ವಲ್ಪ ತಿನ್ಲಮ್ಮ ಅಂತ ಕೇಳಿದ್ರು, ಅದಕ್ಕೆ ತಿನ್ನಿ ಅಂತ ಹೇಳಿದೆ, ಬೇಕಿದ್ರೆ ಹೋಗಿ ನೀನೇ ಕೇಳು ಅಂತ ಹೇಳಿದಾಗ, ಅಯ್ಯೋ ಕಸ್ತೂರಿ ನೋವ್ತಾ ಇದೆ ಕಣೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಲೇ ಶಾಂತಿ, ಏನೇ ನೀನು ವಯಸ್ಸಾದ್ಮೇಲೆ ಸ್ವಲ್ಪ ಡಯಟು ಗಿಯಟು ಅಂತ ಇರಬೇಕು ಕಣೆ, ನೀನು ಸಿಕ್ತು ಅಂತ ಹೇಳಿ ಗಂಟ್ಲು ಪೂರ್ತಿ ತಿಂತಾರೇನೆ, ನಾನು ಮಾತ್ರ ಮಧ್ಯಾಹ್ನ ಎಷ್ಟಾದರೂ ತಿನ್ನಲಿ, ರಾತ್ರಿ ಒಂದು ಹತ್ತು ಇಡ್ಲಿ ಒಂದು ನಾಲ್ಕು ದೋಸೆ ಬಿಟ್ಟರೆ ಇನ್ನೇನು ತಿನ್ನಲ್ಲ ಕಣೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕಲ್ಲಿ ನೋಡ್ತಾ ಇರ್ತಾರೆ.
ಅಬ್ಬೋ, ರಾತ್ರಿ ಊಟಕ್ಕೆ ಹಿಂಗೆ ಅಂತಂದರೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಇನ್ನು ಹೆಂಗಪ್ಪ? ಒಂದು ಕುರಿ ಒಂದು ಅಂಡೆ ಮೊಸರನ್ನ ಇರಬೇಕು ಕಣೋ ಅಂತ ಹೇಳ್ತಾರೆ. ಅಲ್ಲ ಕಣೆ ಶಾಂತಿ, ಹೊತ್ತಿಲ್ದೊತ್ತಲ್ಲಿ ತಿನ್ನಬಾರ್ದು ಅಂತ ಹೇಳಿದ್ರೆ ನೀನು ಏನೇ ಹೇಳಿದೆ, ನನ್ನ ಗ್ರೈಂಡ್ರು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ. ಅಪ್ಪ ಗ್ರೈಂಡ್ರಿಗೆ ಓವರ್ಲೋಡ್ ಆಗಿದೆ, ಏನೋ ಟೇಸ್ಟ್ ನೋಡೋಣ ಅಂತ ತಿಂದೆ ಕಣ್ರಿ, ಟೇಸ್ಟ್ ನೋಡೋಣ ಅಂತ ಹೇಳಿಬಿಟ್ಟು ಹಾಗೆ ಅಂಡೆಗಟ್ಟಲೆ ತಿಂತಾರೇನೆ, ಒಂದು ಸ್ಪೂನ್ ಎರಡು ಸ್ಪೂನ್ ತಿಂತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಅತ್ತೆ ನಿಮಗೆ ಸ್ಮೆಲ್ ಬಂತು ಅಂತ ಹೇಳಿ ಬೇಕಾದಷ್ಟು ತಿಂದ್ಬಿಟ್ರೆ ಆಗುತ್ತಾ, ನಿಮ್ಮ ಹೆಲ್ತನ್ನು ನೀವು ನೋಡ್ಕೋಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಲ್ಲ ಕಣೆ, ಕಲ್ಲು ತಿಂದರೂ ಅರಗಿಸ್ಕೊಳ್ಳೋ ಅಂಥ ವಯಸ್ಸು ಅವಳದು, ಕಲ್ಲು ಸಕ್ಕರೆ ತಿಂದರೂ ಅರಸ್ಕೊ ಅರಗಿಸ್ಕೊಳಕ್ಕೆ ಆಗದೇ ಇರೋಂಥ ವಯಸ್ಸು ನಿಂದು, ತಿನ್ಬೇಕಾ ಬೇಡವಾ ಅಂತ ಹೇಳಿ ನಿನಗೆ ಗೊತ್ತಾಗಬಾರ್ದೇನೆ ಅಂತ ಹೇಳಿದಾಗ, ಅಯ್ಯೋ ಏನೋ ಹೊಟ್ಟೆ ಹಸಿತಾಯಿತು ಅಂತ ತಿಂದೆ, ಆದರೆ ಈಗ
ಆಗ್ತಾ ಇಲ್ಲ ರೀ, ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಏ ಹೋಗೆ, ನಿನಗಾದ್ರೂ ಗೊತ್ತಾಗಬಾರ್ದೇನೆ ಎಷ್ಟು ತಿನ್ನಬೇಕು ಏನು ಅಂತ ಹೇಳಿ ನನಗೆ ಹೊಡೆದು ಹೊಡೆದು ಕೈಯೆಲ್ಲ ನೋವ್ತಾ ಇದೆ, ನಿನ್ನ ಬೆನ್ಮೂಳೆ ಸರಿ ಮಾಡೋಕ್ಕೋಗಿ ನನ್ನ ಕೈ ಮೂಳೆ ಮುರಿದೋಗ್ತಾ ಇದೆ ಅಂತ ಹೇಳಿದಾಗ, ಅತ್ತೆ ನಾನು ನೋಡಿಲ್ಲ, ಹೌದು ಕಣೆ ಯೋಚನೆ ಮಾಡ್ತಾ ಇದ್ದೆ, ಇನ್ನೂ ಯಾಕೆ ನೀನು ಮಾತು ಹೇಳಿಲ್ಲ ಅಂತ ಹೇಳಿ, ಚಾನ್ಸ್ ಸಿಕ್ಕಿದ್ರೆ ಸಾಕು ಸರಿಯಾಗಿ ಗುದ್ಬಿಡೋಣ ಅಂತ ಹೇಳಿ ಕಾಯ್ತಾ ಇದ್ದೆ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೋತಾಳೆ. ರೀ ಇವ್ರು ಯಾರು ಬೇಡ ರೀ, ನೀವು ಬಂದ್ರಿ ಅಂತ ಹೇಳಿ ಹೇಳ್ತಾಳೆ. ನೋಡಮ್ಮ ಮೀ ಶಾಂತಮ್ಮನವರೇ, ಈಗ ಕಲ್ಲು ಬಂಡೆಗೆ ಸುತ್ತಿಗೆಲಿ ಹೊಡಿಬೇಕು, ಬೆಣ್ಣೆ ಮುದ್ದೆಲಿ ಹೊಡೆದ್ರೆ ಆಗೋದಿಲ್ಲ, ನಮ್ಮ ಕೈಲದು ಆಗೋದು ಇಲ್ಲ, ನಾವು ಬರೋದು ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅದೇ ನೀವು ಯಾಕತ್ತೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಾ, ನಿಮಗೇನು ಬೆನ್ನಿಗೆ ಹೊಡೆದ್ರೆ ಇವಾಗ ಅದೆಲ್ಲ ಉಸಿರು ಬಿಟ್ಟೋಗುತ್ತೆ ತಾನೇ ಅಂತ ಹೇಳಿದಾಗ, ನೋಡಿ ನೀವು ಹೀಗೆ ಕೂತ್ಕೊಂಡಿರಿ, ನಾನು ನಿಮಗೆ ಹೊಡೆದು ಬಿಸಾಕ್ಬಿಡ್ತೀನಿ, ಆ ರೂಮಿಂದ ಓಡ್ ಬಂದು ಹೊಡಿತೀನಿ ಅಂತ ಹೇಳಿದಾಗ, ಅಯ್ಯೋ ಶ್ರುತಿ ಬೇಡಮ್ಮ ಬೇಡ ಸುಮ್ಮನಿರಮ್ಮ, ನೀನು ನಿಂತಿರೋ ಉಸಿರು ತೆಗೆಯೋದಕ್ಕೆ ಹೋಗಿ ನನ್ನ ಪ್ರಾಣವಾಯುನೇ ಆರೋಗ್ಬಿಡುತ್ತೆ, ಅಮ್ಮ ನಿನಗೆ ಜೀರಿಗೆ ನೀರು ಮಾಡಿಕೊಡ್ಲಾ, ರವಿ ನಾನು ಆಗಲೇ ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾರೆ.
ಇದೆಲ್ಲ ಹೀಗೆ ಸರಿ ಹೋಗೋದಿಲ್ಲ. ಅಮ್ಮ ಏನಮ್ಮ ನೀನು ನಮಗೆ ಎರಡು ಪೀಸ್ ಹಲ್ವ ಇಟ್ಬಿಟ್ಟು ಬಕೆಟ್ ಗಟ್ಟಲೆ ಬಿರಿಯಾನಿ, ಅದೇನೋ ಅದು ಚಕ್ಕೆ ಮೊಗ್ಗು ಅದೆಲ್ಲ ಕಾಣಿಸೋ ಥರ ತಿಂದಿದೆಯಲ್ಲ, ಅದಕ್ಕೆ ಹೀಗಾಗಿರೋದು, ಮಗುಗೆ ಮೋಸ ಮಾಡ್ತಾರೆ. ಏ ಹೋಗು ಸುಮ್ಮನೆ, ನಂದೇ ನನಗಾಗಿದೆ, ಇವಂದೊಳ್ಳೆ, ಏ ಹೋಗೋ ಮನೋಜ ಆ ಕಡೆ ಅಂತ ಹೇಳಿ ತಳ್ಳಿಬಿಡ್ತಾಳೆ. ಆಗ ರೋಹಿಣಿ ಬಂದು ಎಬ್ರಿಸಿ ನಿಲ್ಲಿಸ್ಕೋತಾಳೆ. ಇದೆಲ್ಲ ಈಗ ಮಾಡಿದ್ರೆ ವಾಸಿ ಆಗೋದಿಲ್ಲ. ಏ ಮೀನಾ ಹೋಗಲ್ಲಿ, ಅಡುಗೆ ಮನೆಯಲ್ಲಿ ಒನಕೆ ಇದೆಯಲ್ಲ ಅದು ತೊಗೊಂಡು ಬಾ ಅಂತ ಹೇಳಿ ಅಲ್ಲಿರೋ ವಾಸನೆ ತಗೊಂಡು ಹಿಂಗೆ ಎತ್ತಿ ಬುರುಡೆ ಮೇಲೆ ಒಂದು ಕುಕ್ಕಿದ್ರೆ ಹಿಡ್ದಿರೋದೆಲ್ಲ ಬಿಟ್ಟೋಗ್ಬಿಡ್ಬೇಕು ಅಂತ ಹೇಳಿದಾಗ ಶಾಂತಿ ಅಮ್ಮ ಅಯ್ಯೋ ಅಂತ ಹೇಳಿ ಉಸಿರು ಬಿಡ್ತಾಳೆ. ಆಗ ಉಸಿರು ಹಿಡ್ಕೊಂಡಿರೋದೆಲ್ಲ ಬಿಟ್ಬಿಡುತ್ತೆ. ಆಗ ಏನೋ ಎತ್ತಮ್ಮಂಗೆ ಹಿಂಗೆ ಮಾಡಕ್ಕೆ ಬಂದಿದ್ಯಾ ಅಂತ ಹೇಳಿದಾಗ, ಹೆತ್ತಮ್ಮಂಗೆ ಹೊಡೆಯೋಷ್ಟು ಕನಿಕರ ಇಲ್ಲದೆ ಇರೋಷ್ಟು ಕಟ್ಕ ನಾನಲ್ಲ, ಯಾರೋ ಹೇಳಿದರು ಗ ತೇಗು ನಿಲ್ಲದೆ ಇದ್ದಾಗ ಉಸಿರು ಹಿಡ್ಕೊಂಡಿದ್ದಾಗ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರೆ ವಾಸಿ ಆಗುತ್ತೆ ಅಂತ ಹೇಳಿ, ಅದು ಟ್ರೈ ಮಾಡಿದೆ ಯೂಸ್ ಆಯಿತು ಅಷ್ಟೇ ಅಂತ ಹೇಳಿದಾಗ, ಹೌದು ನನಗೆಲ್ಲ ನಿಂತೋಗ್ಬಿಟ್ಟಿದೆ, ಇವಾಗೆಲ್ಲ ಸರಿಯಾಗೋಯ್ತು ರೀ, ನನಗೆಲ್ಲ ಸರಿ ಹೋಯ್ತು, ಹೌದು ಹೌದು ಚಪ್ಪಾಳೆ ಅಂತ ಹೇಳ್ತಾರೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ಅಯ್ಯೋ ಪಾಪ ಕಣೆ ಕಸ್ತೂರಿ, ನೀನು ಕಾಫಿ ಕುಡಿತೇನೆ? ಹ್ಞೂ ಕಣೆ, ಕೈ ತುಂಬ ನೋವ್ತಾ ಇದೆ ನೋಡಪ್ಪ, ಹೆಂಗೆ ಬಾಣಿಸ್ತಾ ಇದ್ದಾರೆ, ಡಯಟು ಡಯಟು ಅಂತಲೇ ಹಿಂಗೆಲ್ಲ ಪೋಣಿಸ್ತವ್ರೆ, ಏನಾದರೂ ಡಯಟ್ ಇಲ್ಲದೆ ಹೋದರೆ ಕತೆ ಏನು, ನಮ್ಮನ್ನೇ ಪೋಣಿಸ್ಕೊಂಡ್ಬಿಡ್ತಾರೆ ಅನಿಸುತ್ತೆ ಅಂತ ಹೇಳಿದಾಗ, ಏ ಮೀನಾ ಹೋಗು, ಇವರಿಗೆ ಒಂದು ಕಾಫಿ ತೊಗೊಂಡು ಬಾ, ನಂಗೆ ತಿಂಡಿ ತೊಗೊಂಬಾ. ಏನೋ ತಿಂಡಿನಾ, ಲೇ ಸ್ವಲ್ಪ ಸುಧಾರಿಸ್ಕೊಳ್ಳೆ ರೀ, ಎಲ್ಲ ಸರಿ ಹೋಗಿದೆ ರೀ, ನಂಗೆ ಈಗೇನೂ ಆಗಿಲ್ಲ ಅಂತ ಹೇಳಿದಾಗ, ಏ ಏನೇ ಇನ್ನೂ ನಿಂತ್ಕೊಂಡು ನೋಡ್ತಾ ಇದೆಯಾ, ಹೋಗಿ ತಿಂಡಿ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶ್ರುತಿ ಅವ್ರ ಅಮ್ಮ ಬಂದಿರ್ತಾರೆ. ಆಗ ಅಯ್ಯೋ ಬೀಗ್ರೆ ಬನ್ನಿ ಕುತ್ಕೊಳ್ಳಿ, ಏನು ವಿಷಯ ಅಂತ ಹೇಳಿದಾಗ, ಅದು ಹಾಲ್ ಬುಕ್ಕಾಗಿತ್ತು ಅದಕ್ಕೆ ರವಿ ಶ್ರುತಿಗೆ ಹೇಳೋಣ ಅಂತ ಹೇಳಿ ಬಂದೆ. ಓ ಅಷ್ಟೇ ತಾನೇ, ನಾನೆಲ್ಲ ಹೇಳಿದ್ದೀನಿ ಬಿಡಿ, ಅದೆಲ್ಲ ಸಮಸ್ಯೆ ಇರೋದು ಇನ್ನೊಂದು ಏನು, ನಮ್ಮನೆಯವರು ಹಿರಿಯವರು ಅಂತಾಗಲಿ ಸ್ಥಾನಮಾನ ಆಗಲಿ ಅಂತ ಹೇಳಿ ಮಾತಾಡ್ಬಿಡ್ತಾರೆ. ಅದೇ ನೋಡಿದಿರಲ್ಲ ನಿಮ್ಮ ಮನೆಯವರು ರಿಟೈರ್ಡ್ ಫಂಕ್ಷನ್ನಲ್ಲಿ ಏನಾಯಿತು ಅಂತ ಹೇಳಿ. ಸೂರ್ಯನ ಬಗ್ಗೆನಾ? ಹೌದು, ಅವ್ರೇನಾದರೂ ಮಾತಾಡಿದಾಗ ಮತ್ತೆ ಜಗಳ ಆಗೋದು ಇಷ್ಟ ಇಲ್ಲ, ನಮಗೆ ಅಂಗೈ ತೋರಿಸಿ ಅವಮಾನ ಮಾಡಿಸ್ಕೊಳ್ಳೋದು ಇಷ್ಟ ಇಲ್ಲ, ದೊಡ್ಡ ದೊಡ್ಡವರೆಲ್ಲರೂ ಬರ್ತಾರೆ, ಬರಲಿ ಅಂತಲೇ ತಾನೇ ಫಂಕ್ಷನ್ ಮಾಡ್ತಾ ಇರೋದು ನೀವು. ಆದರೆ ಸೂರ್ಯ ಸೂರ್ಯನ ಬಗ್ಗೆ ತಾನೇ ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೆ. ನನಗೆ ಮಕ್ಕಳು ಅಂತ ಇರೋದು ಮನೋಜ ರವಿ ಮಾತ್ರ, ನಾನು ಏನು ಮಾಡಿದ್ರು ಅವರಿಬ್ಬರನ್ನೂ ಬಿಟ್ಟು ಮಾಡೋದಿಲ್ಲ, ಅವನು ಮಾತ್ರ ಆ ಫಂಕ್ಷನಿಗೆ ಬರಬಾರ್ದ ಅಲ್ವಾ, ನಾನು ಅದನ್ನು ನೋಡ್ಕೋತೀನಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.